ನಮಸ್ತೆ ಆದ್ಮೇಲೆ ಈ ಖರೀದಿ ಕೇಂದ್ರ ಅಂತ ಓಪನ್ ಮಾಡ್ತಾರೆ. ಮುಸ್ಕಿನ ಜೋಳ ಎಲ್ಲ ಮುಗಿದ್ಮೇಲೆ ಖರೀದಿ ಕೇಂದ್ರ ಓಪನ್ ಮಾಡ್ತಾರೆ.
ಅಲ್ಲ, ಅದು ಒಂದು ಈಗ ಬೇರೆ ರಾಜ್ಯ ಬೇರೆ ದೇಶದಿಂದ ತರಿಸ್ತಾರ ನಮ್ಗ.
ತರ್ಸ್ಲಿ ಬಿಡಿ, ಈಗ ಎಲ್ಲ ತರ್ಸ್ಕೊಳ್ಳಿ, ಜನರು ತರ್ಸ್ಕೊಳ್ಳಿ ಅವರು.
ಅದರಿಂದ ನಮಗ್ ಬೆಳೆದದ್ದು ಕಮ್ಮಿ ಆಯ್ತದೆ ಇಲ್ಲಿ.
ಈಗ ಅಲ್ಲಿಂದ ತರಿಸಿ ಎಂಟು ತಂದು ಇಲ್ಲಿ ಮೊದಲೇನು ಮಾಡ್ಬಿಡ್ಲಿ ಬಿಡಿ, ಇನ್ನೇನ್ ಮಾಡೋದು ಇವಾಗ?
ಅಷ್ಟೇ ಅಪ್ಪ.
ಈಗ ಹಂಗೆ ಆಗಿದೆ ಪರಿಸ್ಥಿತಿ.
ಹಂಗಾಗಿ
ಈಗ ಖರೀದಿ ಕೇಂದ್ರ ಅಂತ ಓಪನ್ ಮಾಡ್ತಾರೆ ಭತ್ತ. ಈಗ ನಂಜನಗೂಡು, ಹುಲ್ಲಳ್ಳಿ ಸುತ್ತಮುತ್ತ ಎಲ್ಲ ಲಾರಿಗಳಲ್ಲೆಲ್ಲ ಹೊಂಟೋದ ಭತ್ತ.
ಹೊಟ್ಟಾಯ್ತದ ಅದು.
ಇನ್ನು ಇವರು ಏನ್ ಮಾಡ್ತಾರೆ, ಜನವರಿ ಕೊನೆ ಫೆಬ್ರವರಿಗೆ ಖರೀದಿ ಕೇಂದ್ರ ಓಪನ್ ಮಾಡ್ತಾರೆ.
ಹೌದು
ಬೇಕಾ ಇದು? ಗೊತ್ತಿಲ್ವಾ ಕೃಷಿ ಸಚಿವನಿಗೆ, ಮುಖ್ಯಮಂತ್ರಿ ಗೊತ್ತಿಲ್ವಾ?
ಹೌದು, ಎಲ್ಲ ಗೊತ್ತು ಸರ್, ಅದೇ ಗೊತ್ತಿಲ್ಲ, ಎಲ್ಲ ಗೊತ್ತು, ಮಾಡಲ್ಲ ಅಷ್ಟೇ.
ಅಲ್ಲಿ ಪುನಃ ಭತ್ತ ಹಾಕೋದಾರೆ ಅಂದ್ರೆ ವ್ಯಾಪಾರಿಗಳೇ ಹಾಕೋದು.
ಪುನಃ ಅವರು ನಾವು ಅವ್ರು ಪುನಃ ನಮ್ದು ಕೊಟ್ಬಿಟ್ಟು ನಾವು 1 ರೂಪಾಯಿ ಕೊಟ್ಬಿಟ್ಟು ಅವ್ರ ತಪ್ಪು 5 ರೂಪಾಯಿಗೆ ತಗೋಬೇಕು.
ಓಕೆ.
ಹಿಂಗಾಗದ ಕಥ.
ಅದೇ ಆ ಕೇಂದ್ರಗಳನ್ನ ಓಪನ್ ಮಾಡೋದು ಅಷ್ಟೇ. ನಿಜವಾಗ್ಲೂ ಅಷ್ಟೇ, ನೀವೆಲ್ಲ ರೈತರು ದಯಮಾಡಿ ಹೊನ್ನೂರು ಪ್ರಕಾಶ್ನ ಸಪೋರ್ಟ್ ಮಾಡಿ.
ಅದಕ್ಕೆ ಗೌರ್ಮೆಂಟ್ ಟ್ಯಾರಿಫ್ ಟ್ಯಾಕ್ಸ್ ಹಾಕಿ.
ಇಲ್ಲ, ನಾವು ಒಂದು ಅರ್ಧ ಎಕರೆ ಮಾಡಿ ಅಂತ ಹೇಳಾರ ಅವರು.
ಹ್ಮ್
ಅದ ಅರ್ಧ ಎಕರೆ ಕೊಡಿ.
ಹೊನ್ನೂರು ಪ್ರಕಾಶ್ ಬಹಳ ಆ ವ್ಯಕ್ತಿ ಏನ್ ಮಾತಾಡ್ತಾರೋ ಅದೇ ತರ ನಡೀತಾ ಇದಾರೆ, ಯಾರಿಗೂ ಎದುರಲ್ಲ.
ಹ್ಮ್
ಆಮೇಲೆ ಯಾರ ತಪ್ಪು ಇಷ್ಟೇ 1 ರೂಪಾಯಿ ಇನ್ನು ಅವ್ರನ್ನ ಕರ್ಕೊಂಬರ್ಬೇಕು ಹೋಗಿ, ಒಂದ್ ವೆಹಿಕಲ್ ಮಾಡ್ಕೊಂಡಿಲ್ಲ.
ಹೌದು ಪಾಪ, ಯಾಕೆಂದ್ರೆ ಅವ್ನು ನಿಜಾದ ಹೋರಾಟಗಾರ, ಏನು ಮಾಡ್ಕೊಂಡಿರಲ್ಲ.
ಅರ್ಥ ಹೌದು, ಅದರಿಂದ ಏನು ಮಾಡ್ಕೊಂಡಿಲ್ಲ, ಹಂಗೆ
ಹ್ಮ್
ಇಲ್ಲ ಅಂತವ್ರಿಗೆ ನಾವು ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಕೊಡ್ಲೇಬೇಕು.
ಮಾಡೋದು, ಸಪೋರ್ಟ್ ಮಾಡ್ಬೇಕು.
ಪಾಪ ಅವ್ರು ಏನು ದೊಡ್ಡ ಶ್ರೀಮಂತ ಏನಲ್ಲ, ಬಟ್ ಅವನಲ್ಲ ಸತ್ತೋ ಇದೆಯಲ್ಲ.
ಇಲ್ಲ ಇಲ್ಲ ಇಲ್ಲ,
ಇವತ್ತು ನಂಜುಂಡಸ್ವಾಮಿ, ರುದ್ರೇಶ್, ಶಿವರುದ್ರಪ್ಪನವರ ಮುಖ
ಹ್ಮ್
ಬೇಕಾದಷ್ಟು ದುಡ್ಡು ಮಾಡ್ಕೊಂಡು
ಏನಿದೆ, ಅವರು ಅದನ್ನ ಫೈಟ್ ಮಾಡಿ
ಅವು ಮೊದ್ಲು ಈಗ ಇನ್ನೂ ಬೇರೆ ಬೇರೆ ಅವರು ಸುಮ್ಮನೆ ಏನೇನು ಇಲ್ದದವರು ನನ್ನನ್ನು ಗೊತ್ತಾದ ಮಟ್ಟಿಗೆ ಬೇಕಾದಷ್ಟು.
ಹ್ಮ್
ಮಾಡ್ಕೊಂಡಿದ್ದಾರೆ. ಹಸಿರು ಟವಲ್ ಹಾಕೊಳ್ಳೋದು, ಅಲ್ಲಿ ಇಲ್ಲಿ ತಿರ್ಗಾಡೋದು.
ಹಾ
ಅಲ್ಲಿನ ಅವು ಇವರು ಹೆಂಗೆ ಗೊತ್ತಾ, ಕರೆದು ಬಿಟ್ರ ಬಾ ಆಯ್ತು ಬನ್ನಿ 4 ಜನ ಬನ್ನಿ ಒಳಗಡೆ ಮಾತಾಡೋ ಅಂತಂದ್ರೆ ಹೋಗಲ್ಲ ಇವರು.
ಓಕೆ.
ಜನರು ಇಲ್ಲೇ ಬಂದು ತೀರ್ಮಾನ ಕೊಡಿ
ಇಲ್ಲೇ ಮಾತಾಡು.
ಅದು ಪ್ರಕಾಶದ ಶಕ್ತಿ.
ಅಂತಾರೆ ಇವರು. ಅವ್ರು ಹಂಗೆಲ್ಲ ಕರೆದ ತಕ್ಷಣ ಇರಪ್ಪ ನಾನು ಮಾತಾಡ್ಕೊಬತ್ತೀನಿ ಅಂದ್ಬಿಟ್ಟು ಹೋಯ್ತಾರೆ ಒಳಗ,
ಒಳಗಡೆ ಒಳಗಡೆ ಬೇರೆ ಡೀಲ್ ಆಗತ್ತೆ.
ಹೋಗ್ಬಾರ್ದು ಅದು.
ತೀರಾಯ್ತು ಅಲ್ಲಿ ಒಳಗ.
ಇಡೀ ಕರ್ನಾಟಕದಲ್ಲಿ 100 ಪ್ರಕಾಶ್ ತರ ಗಂಡು ಮಕ್ಕಳು ಬರ್ಬೇಕು.
ಹೌದು, ಯಾರು ಇಲ್ಲ, ಅವ್ರ ಹಂಗೆಲ್ಲ ಬಾ ಇಲ್ಲಿ ಜನಗಳ ಎದುರುಗಡೆ ತೀರ್ಮಾನ ಮಾಡೋದು ಏನಿದ್ದು ಹೇಳ್ಬಿಡು ಬಾ ಅಂತಾರ ಅವರು
ಅವಾಗ
ಹ್ಮ್
ಪ್ರಕಾಶನ.
ಜಿಲ್ಲೆಗೊಬ್ಬ 31 ಜಿಲ್ಲೆಗೆ 31 ಗಂಡುಗಳು ಬಂದ್ಬಿಟ್ರೆ
ಆ ತರ ಇದ್ರು ಸಾಕು, ಆ ತರ ಬೇಕಾದಷ್ಟು ಬೇಕಾದಷ್ಟು ಮಾಡ್ಬೋದು, ನಾವಿಲ್ಲಿ ನಡ್ಗಿಸ್ಬಿಡ್ಬೋದು.
ಸರ್ಕಾರ ನಡಗಿಸ್ಬೋದು, ಸರ್ಕಾರ ನಡಗಿಸ್ಬೋದು.
ಹ್ಮ್
ಇಲ್ಲ ಅದೊಂದ್ ದಿನ ಬರ್ತದೆ ಅದು. ಸರ್ಕಾರ ಬದಲಾಗುವ ಕಾಲ ಬರ್ತದೆ.
ಈ ನಿಮ್ಮ ಅಪ್ಪಂದ ಸರ್ಕಾರ ಅಂತ ಕೇಳ್ತಾರ ಅವ್ರು.
ಹೌದೌದು. ಯಾಕೆ ಹೇಳ್ತಾನೆ ಅಂದ್ರೆ ಅವನಲ್ಲಿ
ನಿಮ್ಮ ಅಪ್ಪಂದ ಯಾರ ಸರ್ಕಾರ ಅದು? ಯಾರ್ದ ಸರ್?
ಜನದ್ದು.
ನಮ್ದು.
ಹಾ
ಹ್ಮ್
ನೀನಿರೋದೇನೋ ಕೆಲ್ಸಕ್ಕಿರವ ನೀನು, ನಾನ್ಯಾಕ ನಿನ್ಗ ಸ್ಥಳ ಮಾಡಲಿ ಹೂನರ ಯಾಕೆ ಹಾಕ್ಬೇಕು ನಾನು ನಿನ್ಗ?
ಹಾ ಹೌದೌದು ಹೌದೌದು ಕೆಲ್ಸಕ್ಕೆ.
ನೀನು ಕೆಲ್ಸಕ್ಕಿರವ, ನಾನು ನನ್ನ ಆಳು ನೀನು, ನಾನ್ ಕಳಿಸಿರೋದ್ ನೀನು ಕೆಲಸ ಮಾಡು ಅಂತ.
ಹಾ ಹೌದು ಸತ್ಯ. ಯಾಕೆಂದ್ರೆ ಒಬ್ಬ ಮಿನಿಸ್ಟ್ರು ತಿಳ್ಕೊಳ್ಳಿ, ಇದು ಸಂದರ್ಭ ಬಂದಿದ್ದು ಕೇಳ್ತಾ ಇದ್ದೀನಿ ನಾನು. ಒಬ್ಬ ಮಿನಿಸ್ಟ್ರು ತಾನು ಚುನಾವಣೆಗೆ ನಿಲ್ಲುವಾಗ ನಂದು 15 ಕೋಟಿ ಐತೆ, 20 ಕೋಟಿ ಐತೆ ಅಂತ ಡಿಕ್ಲರೇಷನ್ ಕೊಡ್ತಾನೆ.
ಡಿಕ್ಲೇರ್ ಕೊಡ್ಲೇಬೇಕು.
ಹೌದು,
ಹೌದು.
ಆ 20 ಕೋಟಿ ಇರೋನಿಗೆ ಸರ್ಕಾರದಿಂದ ಕಾರ್ ಯಾಕೆ ಕೊಡ್ಬೇಕು?
ಕೊಡ್ಬೇಕು.
ಸಂಬಳ ಇವನು ಬಂದಿರೋ ಸೇವೆ ಮಾಡಕ್ ತಾನೆ.
ಹೌದು, ಸೇವೆ ಮಾಡಕ್ಕ.
ಈಗ ನಾವೇನೆ ಒಂದ್ 100 ರೂಪಾಯಿ ಇದ್ರೆ 10 ರೂಪಾಯಿ ಸೇವೆ ಸರ್ವಿಸ್ ಮಾಡ್ತೀವಿ.
ಹೌದು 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 ಹೌದು.
ಇವರು ನೂರಾರು ಕೋಟಿ ಇಟ್ಕೊಂಡು ಸರ್ಕಾರದ ಕಾರು, ಸರ್ಕಾರದ ಔಷಧಿ, ಸರ್ಕಾರದ ಬಂಗ್ಲೆ, ಸರ್ಕಾರದ ಸಂಬಳದಲ್ಲಿ ಮತ್ತೆ ಇವ್ರಿಗೆ ನಾಚಿಕೆ ಆಗಲ್ವೇನ್ರಿ?
ಕಾರು. ಹೌದು ಅಲ್ವಾ? ಅದ್ರ ಜೊತೆಗ ಆಮೇಲೆ ಈ ಇವತ್ತು 10 ಕೋಟಿ ಇರೋ 4,000 ಕೋಟಿ,
ಇನ್ನೊಂದು ಎಲೆಕ್ಷನ್ ಕಳೆಯುವಾಗ 30 ಕೋಟಿ ಡಿಕ್ಲರೇಷನ್
ಅಯ್ಯೋ.
30 ಕೋಟಿ ಆಯ್ತು.
ಕೊಡ್ತಾನೆ. ಎಲ್ಲಿಂದ ಸಂಪಾದನೆ ಮಾಡ್ದ?
ಎಲ್ಲಿಂದ ಬಂದು ಆಮೇಲೆ ಬರ್ಬೇಕಾದ್ರೆ ಕೈ ಮುಕ್ಕೊಂಡು ನಿಮ್ ಸೇವೆ ಮಾಡ್ತೀವಿ ಅಂತ ಬರೋದು.
ಯಾವ ಆಲೂಗೆಡ್ಡೆ ಬೇಡ ಮಾತೆತ್ತಿದ್ರೆ.
ಆಮೇಲೆ
ಹೌದೌದೌದು,
ಆಮೇಲೆ ಅವ್ರ ಸೇವೆನ ನಮ್ ಕಾಲ್ ಮಾಡಿಸ್ಕೊತಾರ.
ಸೇವೆ ಅಲ್ಲ, ಕೊನೆಗೆ ನಮ್ಮನ್ನ ಅವರು ಮಾಡ್ತಾರೆ.
ರಕ್ತ ಇರ್ಬಿಡ್ತಾರ, ಅದಾಗ ಸಾಯಿಸ್ತಾರ.
ಅದನ್ನ ನಾನು ಹೇಳೋದೇನಂದ್ರೆ, ಯಾರು ಕೋಟಿಗಟ್ಟಲೆ ಆಸ್ತಿ ಐತೆ ಅನ್ನೋನಿಗೆ, ಮಿನಿಸ್ಟ್ರಿಗೆ ಕಾರು ಸರ್ಕಾರದಿಂದ ಕೊಡಬಾರ್ದು, ಸಂಬಳನೂ ಕೊಡಬಾರ್ದು, ಅವ್ನು ಸೇವೆ ಮಾಡ್ಲಿ.
ಕೊಡ್ಬಾರ್ದು, ನಿಮ್ ಕಾರ್ಲಿ ತಿರುಗಾಡಿ. ಹೌದು, ಈಗ
ಇಲ್ಲ ಸೇವೆ ಮಾಡೋನು ಬಂದು ಮಾಡ್ಲಿ, ಫ್ರೀಯಾಗಿ ಮಾಡ್ಲಿ ಸರ್ವೀಸು.
ಮಾಡಲಿ ಅವರು, ಮಾಡಲ್ಲ ಬಿಡಿ.
ನೋಡಿ, ಪ್ರತಿಯೊಂದು ಅವ್ರ ಹೆಂಡತಿ ಮಕ್ಕಳಿಗೆ ಹುಷಾರಿಲ್ಲದಿದ್ರೆ ವಿದೇಶಕ್ಕೆ ಹೋದ್ರೆ ಅವ್ರಿಗೆ ಹಾಸ್ಪಿಟ್ಲೂ ಫ್ರೀ.
ಹೌದು, ಫ್ರೀ.
ಹೌದು.
ಅದೇ ತರ ಅವ್ರ ಕಾಯಿಲೆ ಬಂದಾಗ, ದೊಡ್ಡ ದೊಡ್ಡ ಫಿಲ್ಮ್ ಆಕ್ಟರ್ಸ್ಗಳಿಗೆ, ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಕಾಯಿಲೆ ಬಂದಾಗ ವಿದೇಶದಿಂದ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ ಬರ್ತಾರಲ್ಲ, ಸಾಮಾನ್ಯ ಮನುಷ್ಯ ಎಲ್ಲಿಂದ ತರಕಾಗ್ತದೆ?
ಹ್ಞೂ ಹ್ಞೂ ಹೌದು ಹೌದು, ಟ್ರೀಟ್ಮೆಂಟ್. ಹೌದು, ಎಲ್ಲಿಂದ ದುಡ್ಡು ಬಂದು ಎಲ್ಲಿಂದ
ಈ ಇವರು ಅದನ್ನ ತಿಳ್ಕೊಂಡು ಅದೇ ತರ ಸೌಲಭ್ಯ ಇರುವಂತ ಹಾಸ್ಪಿಟ್ಲ್ಗಳನ್ನ ಸರ್ಕಾರಿ ಇದ್ರಲ್ಲಿ ಕೊಡ್ತಾರಲ್ಲ, ಮಾಡ್ಬೇಕದು.
ಅವರು ಜಾಸ್ತಿ ತಗೊಂಡ್ರೆ ಅವ್ರಿಗೆ ಸ್ವಲ್ಪನಾರು ಮಾಡೋರು ಮಾಡೋರು.
ಮೊನ್ನೆ ಯಾರೋ ಒಬ್ಬ ತೀರೋದಾಗ ಒಂದು ಎಷ್ಟೋ ನೂರಾರು ಕೋಟಿ ಸರ್ಕಾರದಿಂದ ನಾನು ಹೋಗಿ ಅದು ವಿದೇಶದಲ್ಲಿ ಟ್ರೀಟ್ಮೆಂಟ್ ತಗೊಂಡ್ ಬಂದೆ ಅಂದ್ಬಿಟ್ಟು 1 ಕೋಟಿ ರೂಪಾಯಿ ಇದು ಬಿಲ್ ತಗೊಂಡಿದ್ದಾನೆ.
ಹ್ಮ್ <laughs> ವಾ, ತುಂಬಾ ಮೋಸ.
ನಾಚಿಕೆ ಆಗಲ್ಲ. ಈ ದುಡ್ಡು ಯಾರು ತಿನ್ನಕ್ಕೆ?
ಹ್ಮ್.
ನೀನ್ ದುಡ್ದು ಬಸವಣ್ಣನ ದುಡ್ಡು ಯಾರಿಗಪ್ಪ? ಒಂದು ನಿನ್ ಮಗ ತಿನ್ಬೇಕು, ನಿನ್ ಅಳಿಯ ತಿನ್ಬೇಕು, ಇಲ್ಲ ನಿಮ್ ತಾಯಿ ತಿನ್ಬೇಕು, ನೀನ್
ಅಯ್ಯೋ, ಅದೇ ಸರ್ ಓದಿದ್ರು. ಹೌದು ಹೌದು ಹೌದು,
ಬೇರೆ.
ನನ್ನಂತವ್ರು ಬಂದು ತಿನ್ಕೊಂಡು ಹೋದ್ರೆ
ಪ್ರಯೋಜನ ಹಂಗೆ ಆಗಿರೋದೆ.
ನೀನ್ ಯಾಕಪ್ಪ ಉಳಿಸ್ದೆ ಅಲ್ವಾ?
ಇಲ್ಲ ಬಿಡಿ, ಪ್ರಯೋಜನ ಇಲ್ಲ, ಹಾಗೆ ಆಗಿರೋದು ಈಗ. ಹೌದು,
ಹ್ಮ್.
ಅದೇನ್ ಹೇಳ್ತಾರೆ ಈ ಪಾಪ
ಹಾವು ಹಾವು ಬರ್ದ ಅದ್ದಿಗೆ ಹಾಕ್ದಾಗ ಅಂತಾರಲ್ಲ ಹಂಗ, ಅದ್ದಿಗೆ ಹಾಕ್ತಾರ ಅಂತಾರಲ್ಲ ಹಂಗ.
ಆ ಹೊಡೆದು ಸತ್ಯ ಅದು. ಅದೇ ತರ ಈ ಪಾಪ ಬಟ್ಟೆ ಒರ್ತದಲ್ಲ, ಹಸಿರು ಬಟ್ಟೆ ಒರ್ತದ ಕತ್ತೆ, ಅದು ಬಟ್ಟೆ ಒರ್ತದೆ, ಅದಕ್ಕೊಂದಿಷ್ಟು ತವಳು ತಿನ್ನಲ್ಲ, ಅವನು ತಿನ್ನಲ್ಲ, ಕಳ್ಳ
ಹೌದು, ಹ್ಮ್ ಓದಕ್ಕೆ ಹೋಯ್ತನ.
ಎಲ್ಲ
ಹಂಗಾಗಿರೋದು ಈಗ. ಹಂಗೆ ಈ ಮಿನಿಸ್ಟ್ರುಗಳದ್ದು ಒಂದಿನ ತಿಳ್ಕೊಳ್ಳಿ, ಇವ್ರಿಗೆಲ್ಲ ಒಂದು ಒಳ್ಳೆ ಬುದ್ಧಿ ಬರ್ತದೆ, ಒಂದು ಜ್ಞಾನೋದಯ ಆಗ್ತದೆ. ಈಗಾಗಲೇ ಅವ್ರ ಮನೇಲೆಲ್ಲ ಕಾಯಿಲೆಗಳೆಲ್ಲ ಬಂದು ಅವ್ರಿಗೆ ಅರ್ಥ ಆಗಿದೆ.
ಅನ್ನ ತಿನ್ನಂಗಿಲ್ಲ ಬಿಡಿ ಅವರು, ಅವರೆಲ್ಲ ಮಾತ್ರನೇ ತಿನ್ಬೇಕು.
ಹಾ, ಮಾತ್ರನೇ ತಿಂದು ಆ ಶೋ ತೋರ್ಸೋದಕ್ಕೆ ಅವರು
ಹ್ಮ್ ಹೌದು.
ಹ್ಮ್.
ಈಗ 100ರಲ್ಲಿ 90 ಭಾಗ ಯಾರು ಜಾಸ್ತಿ ಮೋಸ ಮಾಡಿ ದುಡ್ಡು ಇಟ್ಕೊಂಡ್ರ ಅವ್ರು ಯಾರು ಅನ್ನ ತಿನ್ನಂಗಿಲ್ಲ.
ತೋರ್ಸ್ಕೊಂಡಿದ್ದಾರೆ ಅಷ್ಟೇ. ಹಾ,
ಹೌದು.
ಭಗವಂತ ತಿನ್ಬಿಡಲ್ಲ.
ಹಾ.
ನಾವು ತಿನ್ಬೇಕು ಅಂದ್ರು ತಿನ್ನ, ನಾನಾದ್ರೂ ಅಷ್ಟೇ ತಿನ್ಬೇಕು ಅಂದ್ರು ತಿನ್ಬಿಡಲ್ಲ.
ಅದ್ಭುತ ಬಸವಣ್ಣವ್ರು ಎಲ್ಲ.
ಕಿತ್ಕತನ ಅವ, ಒಂದ್ ಕೊಟ್ರ ಒಂದ್ ಕಿತ್ಕತನ.
ಹ್ಮ್.
ಎಲ್ಲ
ಶ್ರೀಮಂತರು ಕೊಟ್ಟಿರ್ತಾನ, ಹಣ ಕೊಟ್ಟಿರ್ತಾನ, ಅವ್ರಿಗೆ ಸಾಕಾಗಷ್ಟು ಮೋಸ ಮಾಡಿರ್ತಾರ ಅವರು,
ಅನ್ನ
ಆರೋಗ್ಯ ಇರಲ್ಲ.
ಆರೋಗ್ಯ ಕಿತ್ಕೊಂಡಿರ್ತಾನ. ಅನ್ನ ತಿನ್ನಾಗಿಲ್ಲ. ನಾನು ಏನ್ ಬೇಕಾದ್ರು ತಿಂತೀನಿ ನಾನು. ಈಗ ಈ ಕಲ್ಲು ಮಣ್ಣು ಅಂದ್ಬಿಟ್ರ ಏನ್ ಬೇಕಾದ್ರು ತಿಂದು ಅರಗಿಸ್ಬೋದು, ಆರೋಗ್ಯ ಚೆನ್ನಾಗದ.
ಹ್ಮ್.
ನಂಗೆ ದುಡ್ಡಿಲ್ಲ, ದುಡ್ಡಿಲ್ಲ ಅವ್ರಿಗೆ, ಹಂಗಿಲ್ಲ, ಹಂಗಾಗಲ್ಲ.
ಹಾ ತಿನ್ಬೋದು. ಹೌದೌದು, ಅವ್ರಿಗೆ ಹಂಗಲ್ಲ.
ಒಂದ್ ತಿಂದ್ರೆ ಬಂದ್ರು ಆಗ್ಲೇ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅವ್ರು
ಹೌದು, ಅದಕ್ಕೆ ಮಂಡ್ಯ ಬೆಳ್ಳುಂಡಿಗೆರೆ ಕೆಂಪಣ್ಣವ್ರು ಹೇಳ್ತಾ ಇದ್ರು, ಮಗ ಅದ್ ಯಾರು ಅನ್ನ ಕಿತ್ಕೊಂಡಿದ್ದ ನಾನು ಹೋದ ಜನ್ಮದಲ್ಲಿ ನನಗೆ ಶುಗರ್ ಬಂದ್ಬಿಡ್ತು, ನನಗೆ ಶುಗರ್ ಬಂದ್ಬಿಡ್ತು ಅಂತ.
ಅಲ್ವಾ? ಅಂತರ ಸಹ ಕೆಲವು ತಿಳ್ಕೊಂಡ್ರವ್ರು. ಹ್ಮ್ ತಿನ್ನಂಗಿಲ್ಲ,
ಅನ್ನ ತಿನ್ನಂಗಿಲ್ವಲ್ಲ ಯಾಕೆ ಗೌಡ್ರೆ ಅಂದ್ರೆ, ನಾನು ಯಾರು ಅನ್ನ ಕಿತ್ಕೊಂಡಿದ್ನೋ ಭಗವಂತ ನನ್ನ ಅನ್ನ ಕಿತ್ಕೊಂಡ್ಬಿಟ್ಟ.
ಅನ್ನ ತಿನ್ನಂಗೆ.
ಅರಿವಾಗೋಯ್ತು ಅವ್ರ್ಗ.
ಅಲ್ಲ ಅಲ್ಲ, ಅವರು ಅಷ್ಟು ಚೆನ್ನಾಗಿ, ಅವರು ರೈತರೇ, ಬಟ್ ಅದನ್ನ ಜನರಿಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ರು.
ಅದೇ
ಅದೇ ಮಿನಿಸ್ಟ್ರುಗಳಿಗೆ ಹೇಳೋದು,
ಅರಿವಾಗೋಯ್ತು ಅವ್ರಿಗೆ, ಅರಿವಾಗೋಯ್ತು ಆಗ ಅವ್ರಿಗ, ಅದರಿಂದ ಹಂಗೆ ಹೇಳ್ತಾರ ಅವ್ರು.
ಮಲಗೇ ಇದ್ದವನಿಗೆ ಸಾವು, ನಿಂತೇ ಇದ್ದವನಿಗೆ ಶಿಕ್ಷೆ, ಕೂತೇ ಇದ್ದವನಿಗೆ ರೋಗ, ನಡೆದಾಡುವವನಿಗೆ ಬದುಕು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನಾವು ಯಾವಾಗಲೂ ಓಡಾಡಬೇಕು, ಅವಾಗ ಕ್ಯಾಲೋರಿ ಎಲ್ಲ ಬರ್ನ್ ಆಗ್ತದೆ, ಆರೋಗ್ಯ ಸುಧಾರಣೆ ಆಗ್ತದೆ.
ನನಗೆ. ಹ್ಮ್.
ಬಂದು ಅವತ್ತು ಇಲ್ಲಿ ಹೋಗ್ತಾ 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 ಏನ್ ಎಲ್ಲಪ್ಪ ಇದು.
ಗೊತ್ತಾಗ್ ಹ್ಮ್.
ಸರ್ ನಾ ಹೇಳಿ ಕಣ್ ಕಟ್ಕೊಂಬಂದ್ ಏನಾದ್ರು ಬಿಡ್ಬಿಟ್ರಾ?
ಇಲ್ಲ. ಹಾ.
ಎಲ್ಲಿ ತಂದು ಬಿಟ್ಬಿಟ್ರಪ್ಪ ನನ್ನ, ಹೆಂಗೆ ಆಚ್ಕೋಬೋದು ಅನ್ಬೇಕು, ಹಂಗಾಗೋಯ್ತದ.
ಹೌದೌದು, ಇದು ಜಮೀನು ನೀವು ಆರಂಭದಿಂದ ನೀವು ನೋಡಿದ್ದೀರಿ, ಅದರಿಂದ ನಿಮ್ಗೆ ಇದು ಚೆನ್ನಾಗಿ
ಇಲ್ಲ ಪರವಾಗಿಲ್ಲ ಬಿಡಿ, ಚೆನ್ನಾಗ್ ಬಂದ.
ಇದೆಲ್ಲ ನೋಡಿ. ಈ ಥರ ಎಲ್ಲ ಇಲಿಗಳು ಈ ಥರ ಬೀಳ ಮಾಡಿದ್ರೆ ನಾವು ಮಳೆ ನೀರೆಲ್ಲ ಏನಾಗ್ತದೆ ಅದ್ರೊಳಗೆ ಇಂಗ್ತದೆ.
ಹಾ. ಓಕೆ.
ಇದಕ್ಕೆ ಏನ್ ಮಾಡ್ಬೇಕಂದ್ರೆ ನೆಕ್ಸ್ಟ್ ನಾವು ಮೇ ಜೂನ್ಗೆ ಸ್ವಲ್ಪ ಈ ಗೆಣಸು, ಆಮೇಲೆ ಅರಿಶಿನ, ಶುಂಠಿ ಎಲ್ಲ ಇದ್ರೊಳಗಡೆ ಹಾಕ್ಬಿಡ್ಬೋದು.
ಹ್ಞೂ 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 ಹ್ಞೂ. ಓಕೆ, ಭೂಮಿ ಒಳಗಡೆ ಬೆಳೆಯೋದು. ಓಕೆ.
ಇದ್ರೊಳಗೆ ಹಾಕಿದಾಗ ಈ ರೀತಿ ಇಲಿಗಳು ಬಂದು ತಿಂದ್ರೂ ಅದು ಒಳಗಡೆ ನೀರು ಇಂಗ್ತದೆ, ಮಳೆ ನೀರೆಲ್ಲ ಇಲ್ಲಿ ಇಂಗ್ತದೆ.
ಹಾಂ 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 ಹಾಂ.
ಇದು ಭೂಮಿದು ಲಕ್ಷಣನೇ ಹಾಗೆ, ಮಳೆ ಬಿದ್ದಾಗ ನೀರನ್ನೆಲ್ಲ ಎಳ್ಕೊಳ್ತದೆ.
ಹ್ಞೂ. ಎರಡು ಕಡೆ. ಹ್ಞೂ.
ಆಮೇಲೆ ಕಾವು ಬಿಸಿ ಜಾಸ್ತಿ ಆದಾಗ ಅದೇ ಹವೆನ ಈ ಹೋಲ್ ಮೂಲಕನೇ ಹೊರಗಡೆ ಬರ್ತದೆ.
ಓಕೆ, ರಿಲೀಸ್ ಆಗುತ್ತೆ. ಹ್ಞೂ.
ಅದು ಒಂದು ನೋಡಿ, ನುಗ್ಗೆ ಈ ಹೈಟಲ್ಲಿ ಇದ್ದಾಗ ನೀವು ಇದನ್ನೆಲ್ಲ ಕಟ್ ಮಾಡ್ಬಿಡಕ್ಕೆ.
ಹಾಂ.
ಇದನ್ನೆಲ್ಲ ನೋಡಿ, ಹಿಂಗೆ ಹಿಂಗೆ ತುದಿ ಕಟ್ ಮಾಡ್ತೇವೆ.
ಓಕೆ ಓಕೆ.
ಇದು ಇದು ಈ ತುದಿ ಇದಿದ್ರೆ ಈ ಥರ ತುದಿ, ಈ ಥರ ತುದಿ ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ನೋಡಿ, ಈ ತುದಿ ಕಟ್ ಮಾಡ್ಕೊಂಡ್ರೆ ಸಾಕು.
ಹ್ಞೂ. ಓಕೆ. ಹಾಂ ಹಾಂ.
ಇದು ಅಲ್ಲೇ ಕಟ್ ಮಾಡಿ, ಕಟ್ ಮಾಡ್ದಲ್ವಾ?
ಇದು ಓಕೆ. ಹ್ಞೂ. ಓಕೆ. ಹಾಂ.
ಈಗ ಇಲ್ಲೆಲ್ಲ ಕೊಂಬೆ ಬರ್ತದೆ, ಈಗ ಇದೆಲ್ಲ ಕೊಂಬೆ ಬರ್ತದೆ.
ಓಕೆ ಓಕೆ. ಹ್ಞೂ.
ಆಮೇಲೆ ಅದು ಆ ಕೊಂಬೆ ಬಂದ್ರೆ ಅದನ್ನ ಇಲ್ಲಿ ಕಟ್ ಮಾಡ್ಕೊಂಡ್ರೆ ಅದೇನು.
ಹಾಂ, ಇನ್ನೊಂದು.
ಈಗ ಒಂದು ಕಟ್ ಮಾಡಿದ್ರೆ 4, ಆ 4ನ ಕಟ್ ಮಾಡಿದ್ರೆ 16.
ಹಾಂ. 16. ಓಕೆ. ಹ್ಞೂ.
ಆ 16 ಹೈಟ್ ಹೋಗಂಟ ಅಲ್ಲಿ ಕಾಯಿ ಬಂದಾಗ ನೀವು ಹಾರ್ವೆಸ್ಟಿಂಗ್ಗೆ ಈಸಿ.
ಓಕೆ.
ಮತ್ತೆ ಬೇಸಿಗೆಯಲ್ಲಿ ಪುನಃ ಕಟ್ ಮಾಡೋದು, ಅದಕ್ಕೆ ತೊಪ್ಪೆ ಅಂಟಿಸೋದು.
ಹ್ಞೂ. ಬೇಸಿಗೆಯಲ್ಲಿ. ಓಕೆ. ಎಲ್ಲಿ ಎಲ್ಲ ಅಂಟ್ಸೋದು ತೊಪ್ಪೆ? ಈ ಎಲ್ಲಿ ಕಟ್ ಮಾಡಿರ್ತೀವೋ ಅಲ್ಲಿ ಆ ಜಾಗ.
ಅದೇ ಎಲ್ಲಿ ಕಟ್ ಮಾಡಿದ್ದೀವಿ ಅಲ್ಲೇನೆ.
ಓಕೆ.
ಅದು ಏನು ಇನ್ಫೆಕ್ಷನ್ ಆಗಬಾರ್ದು, ಮತ್ತೆ ಸೂರ್ಯನ ಕಿರಣ ಬೀಳಬಾರ್ದು, ಮತ್ತೆ ಮಳೆ ನೀರು ಬಿದ್ದಾಗ ಅದು ಇದು ಬಹಳ ಮೃದು ಗಿಡ, ಚೂರು ನೀರು ಬಿದ್ದಾಗ ಕೊಳ್ತೋಗ್ಬಿಡ್ತದೆ.
ಹಾಂ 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 ಹಾಂ. ಅಯ್ಯೋ, ಓಕೆ ಓಕೆ.
ಅದಕ್ಕೆ ಈ ತೊಪ್ಪೆ ಅಂಟಿಸ್ಬಿಟ್ರೆ ಏನಾಗ್ತದೆ, ಅದು ಒಂದು ತಲೆ ಕ್ಯಾಪ್ ಹಾಕ್ದಂಗೆ, ಈ ಮಡ್ ಬಾತ್ ಮಾಡ್ತೀವಲ್ಲ ಆ ರೀತಿ ಹಾಕಿದ್ರೆ ಅದು ತೊಪ್ಪೆ ಚೆನ್ನಾಗಿ ಗಟ್ಟಿಯಾಗ್ಬಿಡ್ತದೆ.
ಹಾಂ. ಓಕೆ. ಹಾಂ ಹಾಂ. ಹ್ಞೂ ಹ್ಞೂ.
ಆಮೇಲೆಲ್ಲ ಚಿಗುರ್ಕೊಂಡು
ಹಾಂ, ಇವಾಗ ಆರಾಮಾಗಿ ಓಡಾಡ್ಬೋದು.
ನೋಡಿ, ಇದೆಲ್ಲ ಅಷ್ಟೇ. ಇದೆಲ್ಲ ಇದು ನೀವು ಒಣಗಿಸಿ ಇಟ್ಕೊಂಡ್ರೆ ನೀವು ಒಂದು ವರ್ಷಕ್ಕಾಗೋ ಸೂಪರ್ ಫುಡ್ ಅಂದ್ಬಿಟ್ಟಿದು.
ಹ್ಞೂ. ಹಾಂ, ಇವತ್ತು ಸ್ವಲ್ಪ ತೊಗೊಂಡೋಗ್ತೀವಿ. ಹಾಂ.
ಬಹಳ ಅದ್ಭುತ. ಈ ನುಗ್ಗೆ ನಮ್ಗೆ ಸಿಕ್ಕೋದಿಲ್ಲ ಇವೆಲ್ಲ. ಅದರಲ್ಲೂ ಈ ವಿಷಮುಕ್ತವಾಗಿ ಮೊರಂಗ 600 ರೂಪಾಯಿ 100 ಗ್ರಾಮು, ಕೆಜಿ 6000 ರೂಪಾಯಿ ಆಯಿತು.
ಸೊ ಬ್ಯಾಂಗ್ಳೂರಲ್ಲಿ ಮೊರಿಂಗ ಅನ್ಕೊಂಡು ಏನೋ ಮಾರ್ತಾರೆ. ಹಾಂ, ಸಿಕ್ಕಿ ತುಂಬ ಜಾಸ್ತಿ. ಹ್ಞೂ
ಇನ್ನು ನೀವೇ ಪೌಡ್ರ್ ಮಾಡ್ಕೊಂಡು ಮನೇಲಿ ಊಟ ಮಾಡುವಾಗ ಒಂದೊಂದು ಸ್ಪೂನು ಬಿಸಿ ಅನ್ನಕ್ಕೆ ಹಾಕೊಂಡು ಒಂದು ಚೂರು ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ.
ಬಿಸಿ ಅನ್ನ, ಒಂದು ಟೀ ಸ್ಪೂನ್ ತುಪ್ಪ, ಇದೊಂದು ಚೂರು ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ತಿಂದ್ಬಿಟ್ರೆ ಅದ್ಭುತ.
ಬೆಚನ್ನ ಪೌಡ್ರು. ಹಾಂ. ಹ್ಞೂ ಹ್ಞೂ.
ಇದೇ ರೀತಿ ಕರ್ಬೇವನ್ನು ಒಣಗಿಸಿ ಮಾಡ್ಕೋಬೋದು.
ಓಕೆ.
ಆಮೇಲೆ ಅಗಸೆನ ಮಾತ್ರ ಸ್ವಲ್ಪ ಕಹಿ ಬರ್ತದೆ, ಅದರಿಂದ ಅದನ್ನ ನೀವು ಕುದಿಸಿ ಕುಡಿಯೋದು ಒಳ್ಳೇದು.
ಹಾಂ. ಓಕೆ. ಹ್ಞೂ ಹ್ಞೂ.
ಚಟ್ನಿ ಪುಡಿಗೂ ಹಾಕ್ಬೋದು ಅದನ್ನ, ಚೆನ್ನಾಗಿರುತ್ತೆ.
ಹಾಂ, ಅಗಸೆ ಅಲ್ವಾ? ಚಟ್ನಿ ಪುಡಿ ತುಂಬ ಎಲೆ.
ಅಗಸೆ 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 ಇದು ಎಲೆ ಎಲೆ ಬೀಜ ಅದು ಬೇರೆ, ಅದು ಫ್ಲಾಕ್ಸ್ ಸೀಡ್ ಅದೇ ಬೇರೆ, ಇದೇ ಬೇರೆ.
ಹ್ಞೂ ಹ್ಞೂ.
ಮತ್ತೆ ಇದೆಲ್ಲ ಇದು ಇದು ಇದನ್ನೆಲ್ಲ ಕಿತ್ಕೊಂಡು ಪಲ್ಯ ಮಾಡ್ಬೋದು.
ಹಾಂ. ಓಕೆ.
ಇದನ್ನೆಲ್ಲ ಒಬ್ಬೊಬ್ರಿಗೆ ಒಂದೊಂದು ಪಲ್ಯ, ಏನ್ ಬೇಡ, ಹಸಿನೇ ಇವತ್ತೇ ಪಲ್ಯ ಮಾಡ್ಬೋದು ನೀವು ಇದನ್ನ.
ಒಣಗಿಸ್ಬೇಕಾ ಅದು? ಏನು ಓಕೆ ಓಕೆ ಓಕೆ.
ಬೇರೆ ಸೊಪ್ಪಿನ ಜೊತೆಗೆ, ಮಾಂಸಾಹಾರಿಗಳಾದ್ರೆ ಮೊಟ್ಟೆ ಜೊತೆಗೆ ಹಾಕೊಳ್ತಾರೆ, ಬೇರೆ ಬೇರೆ ಥರದಲ್ಲಿ ಅದನ್ನ ಮಾಡ್ಕೊಂಡು ತಿನ್ಬೋದು.
ಹಾಂ. ಓಕೆ. ಬೇಡ. ಹ್ಞೂ
ಈ ಥರ ಮೊಗ್ಗು ಈ ಥರ ಮಾಡ್ಕೊಳ್ತಾರೆ.
ಹ್ಞೂ
ಈ ಥರ ಇದೆಲ್ಲ ಚೆನ್ನಾಗಿದೆ ನೋಡಿ, ಒಳ್ಳೆ ಇದು ಡಾಲರ್ ಇದ್ದಂಗಿದೆಯಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಇದು
ಇದನ್ನ ಹಾಕೊಂಡ್ರೆ ಏನೋ ಹುಲಿ ಉಗ್ರೇನಪ್ಪ, ಆಮೇಲೆ ಯಾರೋ ಇಟ್ಕೊಂಡು ಹೋಗ್ಬಿಟ್ಟಾರು.
ಹಾಂ, ಉಂಗುರನೋ ಇದರ
ಇದು ಹೇಳೋಣ, ಇದು ಹುಲಿ ಉಗ್ರು ಅಂತ ಹೇಳ್ಬಿಟ್ರೆ ಬಿಟ್ಟಾರ? ಬೇರೆಯವ್ರನ್ನಾದ್ರೆ ಬಿಡ್ತಾರೆ, ನಮ್ಮನ್ನು ಬಿಡ್ತಾರ, ಅರ್ಧ ಹಾಕ್ಬಿಡ್ತಾರೆ ಅಷ್ಟೇ. ಇದು ನೋಡಿ, ಇದು ಬಹಳ ಒಂದು ತರ ಸ್ಟಾರ್, ಇದು ಒಂಥರ ಈ ಒಂದು ಆಭರಣಕ್ಕೆ ಈ ತರ ಮಾಡ್ತಾರೆ.
ಹೂವು. ಹ್ಞೂ ಹ್ಞೂ.
ಆಮೇಲೆ ಇದು ಹಿಂಗೆ ಇಟ್ಕೊಂಡ್ರೆ ಆನೆ ಕೊಂಬ್ ತರಾನು ಕಾಣ್ತದೆ ಇದು ಈ ತರ.
ಕಾಣತ್ತೆ. ಹೌದು ಹೌದು.
ಆಮೇಲೆ ಇದು ಬಾದಾಮಿ ತರಾನು ಕಾಣ್ತದೆ ಅಲ್ವಾ, ಬಾದಾಮಿ ಬೀಜ ತರ ಈ ತರ ನೋಡಿ ಹೀಗೆ.
ಹಾಂ, ಹೌದು ಹೌದು. ಚೆನ್ನಾಗಿದೆ. ಹಾಂ.
ಇದು ಬಳಸ್ಬೋದು. ಇದು ಅಗಸೆ ನಿಮ್ಗೆ ಈ ಥರ ಇರುತ್ತೆ. ಅದು ಸ್ವಲ್ಪ ದಿನ ಕಳೆದ್ರೆ ಅದು ಈ ಥರ ಅರಳುತ್ತೆ. ಇದು ಅರಳಿದ ಮೇಲೆ ಏನಾಗ್ತದೆ, ಇದು ಕಾಯಿ ಆಗುತ್ತೆ. ಇದೆಲ್ಲ ಮಕ್ಕಳಿಗೆ ಸ್ಕೂಲಲ್ಲಿ ಪಾಠಕ್ಕೆ ಹೇಳಿದ್ರೆ, ಆ ಕೃಷಿ ಸಚಿವರೇ, ಮುಖ್ಯಮಂತ್ರಿಗಳೇ, ಇದನ್ನೆಲ್ಲ ಹೇಳ್ಕೊಡಿ. ನೀವು ಅದು ಕೊಟ್ಟೆ ಇದು ಕೊಟ್ಟೆ ಅನ್ನೋದಲ್ಲ, ಏನು ಕೊಟ್ರಿ ಅವೆಲ್ಲ ಕೊಟ್ಟಿದ್ದೆಲ್ಲ ಜೀರ್ಣ ಆಗೋಯ್ತದೆ. ಜನರಿಗೆ ಜ್ಞಾನ ಕೊಡಿ, ಮಕ್ಕಳಿಗೆ ತಿಳಿಸಿ. ಯಾಕೆಂದ್ರೆ ನಮ್ಮ ಮುಂದಿನ ಪ್ರಜೆಗಳಿಗೆ ನಾವು ಇದೆಲ್ಲ ತಿಳಿಸ್ತಾ ಇದ್ರೆ, ಇದನ್ನೆಲ್ಲ ಮುಚ್ಚಿಟ್ರೆ ಅದು ನಮ್ಗೆ ದೊಡ್ಡ ಶಾಪ ಆಗ್ತದೆ. ಅದರಿಂದ ಮಕ್ಕಳನ್ನ ಒಂದು ವಾರದಲ್ಲಿ ಒಂದು ದಿನ ಕೃಷಿ ಜಮೀನು ಕರ್ಕೊಂಡೋಗಿ ಕೆಲಸ ಮಾಡಿಸೋದು, ಅಥವಾ ಅಟ್ಲೀಸ್ಟ್ ತೋರಿಸೋದು. ಆಮೇಲೆ ಗ್ರೀನ್ ರೆವಲ್ಯೂಷನ್ ಆದಮೇಲೆ ನಮ್ಮಲ್ಲಿ ಎಷ್ಟು ಹಾಸ್ಪಿಟಲ್ಗಳು ಜಾಸ್ತಿ ಆದವು, ಎಷ್ಟು ರೋಗಗಳು ಜಾಸ್ತಿ ಆದವು, ಜನರ ಆರೋಗ್ಯದಲ್ಲಿ ಯಾಕೆ ಇಷ್ಟು ಏರ್ಪೇರು ಆಗ್ತಾ ಇದೆ, ಮತ್ತು ನಾವು ಆಹಾರವನ್ನು ಯಾಕೆ ಈ ಥರ ವಿಷಮುಕ್ತವಾಗಿ ತಿನ್ನಬೇಕು ಅನ್ನೋದನ್ನೆಲ್ಲ ಸ್ವಲ್ಪ ಮಕ್ಕಳಿಗೆ ನೀವು ಕೊಡದೇ ಇದ್ದರೆ ಇದು ನೀವೆಲ್ಲ ಮುಂದೆ ಅದಕ್ಕೆ ಶಾಪಕ್ಕೆ ಗುರಿ ಆಗ್ತೀರಿ. ನಿಮ್ಮ ಸ್ಥಾನಕ್ಕೆ ನೀವು ಅದನ್ನ ಹೇಳಿ, ನಮ್ಮ ಸ್ಥಾನದಲ್ಲಿ ನಾವೇ ಹೇಳ್ತಾ ಇದ್ದೀವಿ. ನೀವು ಹೇಳಿದಾಗ ಅದಕ್ಕೆ ಹೆಚ್ಚು ಬೆಲೆ ಇರುತ್ತೆ. ಯಾಕೆಂದರೆ ಕಾನೂನನ್ನ ರಚನೆ ಮಾಡೋರೇ ನೀವಲ್ವೇನಪ್ಪ? ನೀವು ಸರ್ಕಾರದ ಸೇವಕರನ್ನು ಮರೆತ್ಬಿಟ್ಟು ಮಾಲೀಕರಾಗ್ಬಿಟ್ಟಿದ್ರಿ ನೀವು. ಏನು ಬೇಕಾದ್ರೂ ತೀರ್ಮಾನ ತಗೊಳಂಗೆ ಆಗ್ಬಿಟ್ಟಿದ್ರಿ ನೀವು. ಜನರು ಕೇಳಂಗೆ ಇಲ್ಲ. ಹೋಗಿ ಇಂಥದಾದ್ರು ತೀರ್ಮಾನ ತಗೊಳ್ಳಿ, ಒಳ್ಳೇದಾಗಲಿ.
ಓಕೆ, ನನ್ನ ಹೆಸರು ಸಾತ್ವಿಕ್ ಅಂತ, ಬ್ಯಾಂಗ್ಳೂರಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಮುಂಚೆ ಇದು ತಗೋಬೇಕಂತ ಡಿಸೈಡ್ ಮಾಡಿದ್ವಿ ಕೋವಿಡಲ್ಲಿ. ಆಮೇಲೆ ಹುಡುಕ್ತಾ ಇದ್ವಿ. ಸೊ ರೋಡ್ ನಿಯರೆಸ್ಟ್ ಬೇಕು ಅಂತ ಹುಡುಕಿ ಇದನ್ನ ಸೆಲೆಕ್ಟ್ ಮಾಡಿ ತೊಗೊಂಡ್ವಿ. ಆಮೇಲೆ ಅಪ್ಪ ಅಮ್ಮ ಒಂದು ವಿತೌಟ್ ಆರ್ಗ್ಯಾನಿಕ್ ಆಗಿ ಬೆಳಿಬೇಕು, ಹೆಲ್ತ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಂತ ತುಂಬ ಆಸೆ ಇತ್ತು ಅಮ್ಮಂಗೆ. ಸೊ ಅದೇ ಇಂಟೆನ್ಷನಿಂದ ತೊಗೊಂಡಿದ್ದು. ಫಸ್ಟ್ 3 ತಿಂಗಳ ಹಿಂದೆ ಇಲ್ಲಿ ಬಂದಾಗ ಏನೂ ಇರಲಿಲ್ಲ. ಆ್ಯಂಡ್ ನಾನು ಜಾಸ್ತಿ ಸರಿ ಬಂದಿರಲಿಲ್ಲ ಇಲ್ಲಿ. ಫಸ್ಟ್ ಬಂದಾಗ ಏನೂ ಇರಲಿಲ್ಲ. ಆಫ್ಟರ್ 3 to 4 months ಮತ್ತೆ ಬರ್ತಾ ಇದ್ದೀನಿ, ಫುಲ್ ಕಾಡ್ ಥರ ಆಗಿದೆ. ಇಲ್ಲಿ ಬಂದಾಗ ಸಿಕ್ಕಿರೋ, ಬ್ರೀದ್ ಮಾಡ್ತಿರೋ ಏರ್ ಡಿಫ್ರೆನ್ಸ್ ನನಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ರೈಟ್? ಸೊ ಮುಂಚೆ ನನ್ನ ಅಷ್ಟೊಂದು ನಂಬಿಕೆ ಇರಲಿಲ್ಲ, ಟು ಬಿ ಫ್ರ್ಯಾಂಕ್, ರೈಟ್? ಅಷ್ಟೊಂದು ನಂಬಿಕೆ ಇರಲಿಲ್ಲ.
<laughs> ಬನ್ನಿ ಹಂಗೆ ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಬನ್ನಿ ಬನ್ನಿ ಬನ್ನಿ.
ಸೀರಿಯಸ್ಲಿ, ಏನು ಮಾಡ್ಬೋದು ಇದು, ಈ ಥರ ಬೆಳೆಯುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಆ್ಯಂಡ್ ಕಂಟಿನ್ಯೂ ಮಾಡಬೇಕಾ ಮಾಡಬಾರ್ದಾ ಅಂತಲೂ ಕನ್ಫ್ಯೂಷನಲ್ಲಿದ್ದೆ ಫಸ್ಟ್. ಈಗ ಬಂದು ಮೊನ್ನೆ ನೀವು ಒಂದ್ಸರಿ ಬಂದು ಹೋಗಿದ್ರಿ, ಆಮೇಲೆ ಬಂದಿದ್ದು ನಾನು.
ಹೌದು, ಹಾಂ ಹಾಂ,
ಒಂದ್ಸರಿ ಬಂದು ನೋಡಾದ್ಮೇಲೆ ಕ್ಲಿಯರ್ ಆಗಿ ಫಿಕ್ಸ್ ಮಾಡಿಕೊಂಡು ಡಿಸೈಡ್ ಮಾಡಾಯ್ತು, ಕಲಿಬೇಕು ಇದೆಲ್ಲ ಅಂತ.
ಹೌದೌದು,
ನಾವೆಲ್ಲ ಎಜುಕೇಶನ್ ಮಾಡ್ತಿರ್ಬೇಕಾದ್ರೆ ಇದ್ರ ಬಗ್ಗೆ ಏನು ಪಾಠ ಇರಲಿಲ್ಲ.
ಇರಲಿಲ್ಲ.
So that is a gap in education ಅಂತಲೂ ಹೇಳ್ತೇನೆ.
ಹಾಂ, ಕೊಡ್ಬೇಕಾ ಬೇಡವಾ?
ಕೊಡಲೇಬೇಕು ಸರ್, ಕೊಡಲೇಬೇಕು.
ಕೊಡಲೇಬೇಕು. ನಿಮ್ಮ ಸ್ನೇಹಿತರಿಗೆ ಏನು ಹೇಳ್ತೀರಿ? ಈಗ ಬೆಂಗಳೂರಿನಲ್ಲಿ ತುಂಬ ಜನ ಇದ್ದಾರೆ, ರೈತರಾಗೂ ಅಲ್ಲೆಲ್ಲ ಹೋಗಿ ಉದ್ಯೋಗ ಸೇರ್ಕೊಂಡಿದ್ದಾರೆ. ಅವ್ರಿಗೆ ಏನು ಒಂದು ಸಣ್ಣ ಕಿವಿ ಮಾತು?
ಅದನ್ನು ಬಿಡಬಾರ್ದು, ಕಂಟಿನ್ಯೂ ಮಾಡಬೇಕು ಅಂತ. ಸೊ 100% ಬಂದು ಸಿಟಿಗೆ ಸೇರ್ಕೊಳ್ಳೋದಕ್ಕಿಂತ ಮುಂಚೆ ಬರಲಿ, ಸಿಟಿಗೂ ಬರಲಿ, ಅವ್ರ ಕೆಲಸ ಅವ್ರು ಮಾಡಲಿ.
ಹಾಂ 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 ಹಾಂ,
ಹಾಗೆ ಅವ್ರದ್ದು ಇದು ಬೇಸಿಕ್ ನೀಡ್ಸು ಅದನ್ನು ನೋಡ್ಕೋಬೇಕು, ಅದ್ರ ಕಡೆನೂ ಹೋಗಬೇಕು, ಅದ್ರ ಬಗ್ಗೆನೂ ತಿಳ್ಕೊಬೇಕು.
ಅದು ನೋಡ್ಕೊಳ್ಬೇಕು. ಹೌದೌದು, ನೋಡ್ಕೊಳ್ಳಿ. ಹೌದೌದು, ಹ್ಞೂ, ಹೌದೌದು.
ಯಾಕಂದ್ರೆ ಈಗ ನಾವು ತಿನ್ನೋ ಆಹಾರ ಅದೆಲ್ಲ ಇದೆಯಲ್ಲ. ಸೊ ಒಳ್ಳೆ ಕ್ವಾಲಿಟಿ ಆಹಾರ ಸಿಗುತ್ತೆ, ನಾವೇ ಬೆಳೆದು ನಾವೇ ತಿನ್ನೋದ್ರಿಂದ.
ಹೌದೌದು.
ಒಳ್ಳೆ
ಈಗ ಸೈಟು ಮನೆಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ಕಿಂತ ಭೂಮಿಗೆ ಇನ್ವೆಸ್ಟ್ ಮಾಡೋದ್ರಿಂದ ಏನಾದರೂ ಬದಲಾವಣೆ ಕಾಣ್ಬೋದಾ?
ಹ್ಞೂ ಭೂಮಿಗೆ ಇನ್ವೆಸ್ಟ್ಮೆಂಟ್. ಹಾಂ, ಹೌದು, ಡೆಫಿನೆಟ್ಲಿ ಸರ್. ಎಲ್ಲರೂ ಭೂಮಿಗೆ ಇನ್ವೆಸ್ಟ್ ಮಾಡಬೇಕು. ಅವ್ರು ಏನು ತಿಂತಾರೋ ಅದನ್ನ ಬೆಳ್ಕೊಂಡು ತಿನ್ನಬೇಕು.
ಹಾಂ, ಹಾಂ, yes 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 yes.
ತಗೊಂಡು ತಿನ್ನೋಕ್ಕಿಂತ ಮುಂಚೆ ಬೆಳ್ಕೊಂಡು ತಿನ್ನಬೇಕು.
ಬೆಳ್ಕೊಂಡು ತಿನ್ಬೇಕು, ಅದು ಭಾಳ ಇಂಪಾರ್ಟೆಂಟು.
ಅದು ಭಾಳ ಅವ್ರ ಹೆಲ್ತ್ಗೇನೆ ಇಂಪ್ರೂವ್ ಆಗುತ್ತೆ, ಹೆಲ್ತ್ ತುಂಬ ಇಂಪ್ರೂವ್ ಆಗುತ್ತೆ ಅದರಿಂದ.
ಮತ್ತೆ ಅದರ ಮಹತ್ವವನ್ನ. ಹಾಂ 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 ಹಾಂ.
ಸೊ ಅದು ನಮ್ಗೆ ನಿಜವಾಗ್ಲೂ ಅನ್ಸುತ್ತೆ. ನಾವು ಬ್ಯಾಂಗ್ಳೂರಲ್ಲಿದ್ದು ನಾವೇನು ಫುಡ್ ತೊಗೊತೀವಿ, ಅಂಗಡಿಯಿಂದ ತೊಗೊತೀವಿ, ನಮ್ಗೆ ಎಲ್ಲಿಂದ ಬಂದಿದೆ ಅಂತ ಗೊತ್ತಿರಲ್ಲ.
ಹೌದು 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 ಹೌದು,
ಪಾಲಿಶ್ ಅಂತಾರೆ, ಅನ್ಪಾಲಿಶ್ ಅಂತಾರೆ, ಏನು ಡಿಫ್ರೆನ್ಸ್ ಗೊತ್ತಿಲ್ಲ.
ಗೊತ್ತಾಗೋದಿಲ್ಲ.
ನೂರಾರು ಅಂಗಡಿಗಳಿದೆ.
ಹೌದೌದು.
ಸೊ ಏನು ತೊಗೊತಿದೀವಿ ಏನು ಎಲ್ಲದಕ್ಕೂ ಇದು ನೋಡಬೇಕು, ಎಕ್ಸ್ಪೈರಿ ನೋಡಬೇಕು, ಏನೇನಿದೆ ಅಂತ ನೋಡಬೇಕು, ಅದೆಲ್ಲ ಸ್ವಲ್ಪ.
ಹಾಂ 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 ಹಾಂ. ಹೌದೌದು ಹೌದು ಹೌದು
ಸೊ ಅದು ಬ್ಯಾಂಗ್ಳೂರಿನವರು ಒಂದು ಅವ್ರೇನು ತಿಂತಾರೋ ಅದನ್ನ ಬೆಳ್ಕೊಂಡು ತಿನ್ನಲಿ, ಮತ್ತು ಏನು ಆರ್ಗ್ಯಾನಿಕ್ ಆಗಿ ಬೆಳೀಲಿ ಅಂತ ಅಷ್ಟೇ, ಅದೊಂದು ಆಸೆ.
ಹೌದು. ಈಗ ಏನೋ ಒಂದು ಉದ್ಯೋಗಕ್ಕೆ ಬೆಂಗಳೂರು ಮೈಸೂರಿಗೆ ಹೋಗಿದ್ದಾರೆ, ಅನಿವಾರ್ಯ ಹೋಗ್ಲೇಬೇಕು.
ಹೋಗ್ಲೇಬೇಕು. ಹಾಂ,
ಬಟ್ ಅಲ್ಲೇ ಪರ್ಮನೆಂಟ್ ಆಗಿ ಇರಬಾರ್ದು ಅಂತ ನಮ್ಮ ವಾದ. ನೀವೇನ್ ಹೇಳ್ತೀರಿ ಅದಕ್ಕೆ?
ಹೌದು, ಅದು ನಿಜ. ಸೊ ಅವ್ರ ಊರ್ ಕಡೆ ಬರ್ಲೇಬೇಕು, ಕೆಲಸ ಕರ್ಮಭೂಮಿ ಅಲ್ಲಿ ಮಾಡ್ತಾರೆ ಕೆಲಸ, ಹಾಗಂತ ಇದನ್ನು ಫುಲ್ ಬಿಟ್ಕೊಡ್ಬಾರ್ದು sir.
ಹಾಂ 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 ಹಾಂ. ಬಿಟ್ಟು ಬಿಡಬಾರ್ದು. ಹೌದು ಹೌದು ಹೌದು
See, one of the reason ನನ್ಗೇನ್ ಅನ್ಸುತ್ತೆ ಅಂದ್ರೆ ಎಜುಕೇಶನ್.
ಹೌದು.
ಈಗ ನಾವು ಚಿಕ್ಕವರಾಗಿದ್ದಾಗ ಮಕ್ಳಿಗೆ ಹೇಳ್ಕೊಟ್ರೆ ಅದು ತಲೆಯಲ್ಲಿ ಇರುತ್ತೆ, ಓಕೆ ಇದು ಒಂದು ಸ್ಟ್ರೀಮ್ ಇದೆ ಅಂತ.
ಹ್ಞೂ. ಹಾಂ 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 ಹಾಂ. ಹೌದೌದು.
ಈಗ ಯಾವುದೇ ಮಕ್ಳನ್ನ ಕೇಳಿ, 10 10th standard 11th standard ಆಗಿರೋ ಮಕ್ಕಳನ್ನ ಎಷ್ಟು ಸ್ಟ್ರೀಮ್ಸ್ ಇದೆ ಎಜುಕೇಶನ್ ಅಲ್ಲಿ ಅಂತ, ಅವ್ರಿಗೆ ಗೊತ್ತಿರೋದು 7ರಿಂದ 10 ಅಷ್ಟೇ.
ಹಾಂ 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 ಹಾಂ.
ಡಾಕ್ಟ್ರು, ಲಾಯರು, ಇಂಜಿನಿಯರು, CA, ಒಂದು 10 ಇದ್ರ ಬಗ್ಗೆ ಹೇಳ್ತಾರೆ.
ಬನ್ನಿ ಬನ್ನಿ. ಹಾಂ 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 ಹಾಂ.
ಬಟ್ ಎಷ್ಟಿದೆ, ನೂರಾರಿದೆ, 200 ಸ್ಟ್ರೀಮ್ ಇದೆ, 300 ಸ್ಟ್ರೀಮ್ ಇದೆ.
ಹೌದೌದು ಹೌದೌದೌದು ಹೌದೌದು.
ಬರೀ engineering, doctor, CA, lawyer ಅದೊಂದೇ ಅಲ್ಲ.
ಹ್ಞೂ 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 ಹ್ಞೂ.
ಅದೇ ಥರ ಈ agriculture is one of the streams.
ಹೌದೌದೌದು.
So ಅದ್ರ ಬಗ್ಗೆ ಯಾರಿಗೂ ಎಕ್ಸ್ಪೋಜರ್ ಇಲ್ಲ.
ಹಾಂ ಹಾಂ ಹಾಂ.
ಸೊ ಅದನ್ನ ಎಜುಕೇಶನ್ ಚೇಂಜ್ ಮಾಡ್ಬೋದು. ಆ್ಯಂಡ್ ಒಂದು ಹೇಳೋದು ಅಂದರೆ ಇದು especially agricultural education.
ನೋಡಿ ಅದೇ. ಹಾಂ. ಹ್ಞೂ.
So normal education ಸಿಗ್ಲಿ ಪರವಾಗಿಲ್ಲ, ಬಟ್ ಇದನ್ನ ನಿಮಗೆ ಗೊತ್ತಿರೋಂಥ ನಾಲೆಜ್ ನಮಗೆ ಟ್ರಾನ್ಸ್ಫರ್ ಆಗಬೇಕು, ನಮಗೆ ಗೊತ್ತಿರೋದು ನಮ್ಮ ಮಕ್ಳಿಗೆ ಟ್ರಾನ್ಸ್ಫರ್ ಆಗಬೇಕು.
ಹೌದೌದೌದೌದು ಹೌದೌದು ಹೌದೌದು.
ಸೊ ಅದು ಹೇಗೆ ಟ್ರಾನ್ಸ್ಫರ್ ಆಗುತ್ತೆ, ಗೊತ್ತಿರೋರು ಹೇಳ್ಕೊಟ್ರೇನೆ ಟ್ರಾನ್ಸ್ಫರ್ ಆಗೋದಲ್ಲ.
ಹ್ಞೂ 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 ಹ್ಞೂ.
ಸೊ ಅದನ್ನ ತಿಳ್ಕೊಳ್ಳೋಕ್ಕೋಸ್ಕರನೇ ನಾವು ಹಾರ್ಡ್ ವರ್ಕ್ ಮಾಡಕ್ಕೆ ರೆಡಿ ಇರ್ತೀವಿ.
ಹೌದೌದೌದೌದೌದು.
ಸೊ ಅದೊಂದು ಎಜುಕೇಶನ್.
ಇದು ಅದೇ ಎಲ್ಲವೂ ಎಲ್ಲವೂ ಕೃಷಿಯಲ್ಲಿದೆ.
ಹ್ಮ್ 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 ಕೃಷಿ.
ಆರೋಗ್ಯ ಕೃಷಿಯಲ್ಲಿದೆ, ಇನ್ಕಮ್ಮು ಕೃಷಿಯಲ್ಲಿದೆ, ಹ್ಯಾಪಿನೆಸ್ಸು ಕೃಷಿಯಲ್ಲಿದೆ, ಎಲ್ಲವೂ ಇರೋದು ಕೃಷಿಯಲ್ಲಿ.
ಹ್ಮ್ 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 ಹ್ಮ್
ಆನಂದ, ಸಂತೋಷ, ಆರೋಗ್ಯ, ಈ ಆ ಆ, ಆ ಅನ್ನೋದೆಲ್ಲ ಇರೋದೇ ನಮ್ಮ ಕೃಷಿಯಲ್ಲಿ.
ಕೃಷಿ. ಹ್ಮ್
ಆ ಕೃಷಿ ಒಂದು ನಾವು ಸ್ವಲ್ಪ ವ್ಯತ್ಯಾಸ ಮಾಡ್ಕೊಂಡ್ಬಿಟ್ರೆ ತುಂಬ ಮುಂದೆ ಫ್ಯೂಚರಿಗೆ ಕಷ್ಟ.
ಹ್ಮ್ ಹಾಂ ಹ್ಮ್ ಹ್ಮ್
ಅದರಿಂದ ಮುಂದೆ ಅದನ್ನ ಈಗ ನೀವು ಮಕ್ಕಳಿಗೆ ಏನೇ ಗಿಫ್ಟ್ ಕೊಡೋದ್ಕಿಂತ ಈ ಜಮೀನ ಗಿಫ್ಟ್ ಕೊಡ್ತೀರಲ್ಲ, ಯಾಕೆಂದ್ರೆ ಇದು ನಾವು ಮೋಜು ಮಸ್ತಿ ಮಾಡಿ ನಾಶ ಮಾಡಿ ಹೋಗೋಕ್ಕೆಲ್ಲ ಇರೋದು ಭೂಮಿ.
ಹೌದು ಹೌದು. ಹ್ಮ್ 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 ಕಾಟನ್.
ನಾವಿದನ್ನ ಬಳಸಿ ಮಕ್ಕಳಿಗೆ ಉಳಿಸಿ ಕೊಟ್ಟು ಹೋಗ್ಬೇಕು.
ಹ್ಮ್
ಆಮೇಲೆ ತುಂಬಾ ನಾನು ತುಂಬಾ ಕಡೆ ಹೇಳ್ತಾ ಇರ್ತೀನಿ, ಕೃಷಿಗೆ ಬಂದಿದ ತಕ್ಷಣ ಉದ್ಯೋಗ ಬಿಡಬೇಡಿ.
ಹ್ಮ್
ಇಲ್ಲಿ ಇನ್ಕಮ್ ಬರೋವರೆಗೂ ಹೊರಗಡೆ ದುಡಿತಾ ಇರಿ, ಇಲ್ಲಿ ಇನ್ಕಮ್ ಬರೋದ್ ಮೇಲೆ ಬೇಕಾದ್ರೆ ಇದಕ್ಕೆ ನಿಲ್ಲಿಸಿ.
ನಿಜ.
ಉದ್ಯೋಗನ ಸಡನ್ ಆಗಿ ಬಿಟ್ಬಿಡಿ. ಕೆಲವರೆಲ್ಲ ಝೀರೋ, ಯಾರು ಸಡನ್ ಆಗಿ ಉದ್ಯೋಗ ಬಿಡಬೇಡಿ. ಒಂದು 5 ವರ್ಷ 10 ವರ್ಷ ದುಡೀರಿ.
ಹ್ಮ್
ಆ ದುಡಿಯೋದ್ರೊಳಗಡೆ ತೋಟ ಒಂದು ರೆಡಿ ಮಾಡ್ಕೊಳ್ಳಿ.
ಹ್ಮ್
ಆಮೇಲೆ ನಮ್ಮನ್ನ ಕೆಲಸದಿಂದ ತೆಗೆದಾಕಿದ್ರು ಅನ್ನುವಾಗ ತೋಟ ಮಾಡೋದಕ್ಕಿಂತ ತೆಗೆದು ಹಾಕೇ ಹಾಕ್ತಾರೆ ಅಂತ ನಾನು ಹೇಳ್ತೀನಿ.
ಹೌದು. ಹಾಂ, ಸೆಕ್ಯೂರಿಟಿ ಇಲ್ಲ.
ನಾನು ಗ್ಯಾರಂಟಿ ಹೇಳ್ತೀನಿ, ತೆಗೆದಾಕ್ತಾರೆ ನಿಮ್ಮನ್ನ.
ಹೌದು ಹೌದು ಹೌದು. ಹಾಂ.
ಯಾಕಂದ್ರೆ ಇವತ್ತು ಹೊಸ ಹುಡುಗರು ಬರುವಾಗ ಹಳಬರ್ನ ಇಟ್ಕೊಳ್ಳೋದು ಅವರು. ಯಾಕಂದ್ರೆ ಹಳಬರಿಗೆ ಸಂಬಳ ಜಾಸ್ತಿ ಕೊಡಬೇಕು, ಸೌಲಭ್ಯಗಳು ಜಾಸ್ತಿ ಕೊಡಬೇಕು.
ಹ್ಮ್ ಹ್ಮ್
ಈಗ ಕಡಿಮೆ ಕೆಲಸಕ್ಕೆ ನಮ್ಮ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ.
ಹ್ಮ್
ಆಗ ಏನ್ ಮಾಡ್ತಾರೆ, ನಿಮ್ಗೆ ಒಬ್ಬರು ಕೊಡೋ ಸಂಬಳದಲ್ಲಿ 3 ಜನ ಕೆಲಸ ಮಾಡುವವರು ಇರ್ತಾರೆ.
ಹ್ಮ್
ಆಗ ಅವ್ರೇನ್ ಮಾಡ್ತಾರೆ, ಕಂಪ್ನಿಯವನು ಜಾಸ್ತಿ ಅವನು ಕಮ್ಮಿಲಿ ಜಾಸ್ತಿ ಕೆಲಸ ಮಾಡಿಸ್ಕೊಳ್ಬೇಕು ಅನ್ನೋಕೆ ತೆಗೆದಾಕ್ತಾನೆ.
ಹ್ಮ್.
ಆ ತೆಗೆದಾಕ್ತಾನೆ ಅಂತ ಗೊತ್ತಿದ್ದು ನೀವು ತೋಟಕ್ಕೆ ಬಂದ್ಬಿಟ್ರೆ ಅವ್ನು ತೆಗೆದಾಕ್ಲಿ ಆರಾಮಾಗಿ ಬರ್ಬೋದು ಇಲ್ಲಿಗೆ ಅಲ್ವಾ? ಆಮೇಲೆ
ನಾನು ಫಸ್ಟ್ ಇದು ತಗೊಳಕ್ಕಿಂತ ಮುಂಚೆ ಅಮ್ಮ ಹೇಳ್ತಾ ಇದ್ರು, ಅಂದ್ರೆ ನಮ್ಮ ಪೇರೆಂಟ್ಸು, ನಾನು ಟು ಬಿ ಫ್ರ್ಯಾಂಕ್ ಇದು ಬೇಡ, ಲ್ಯಾಂಡ್ ಬೇಡ, ಬ್ಯಾಂಗ್ಳೂರ್ಲಿ ಯಾವ್ದಾದ್ರು ಮನೆ ಸೈಟ್ ತಗೋಣ ಅಂತಾನೆ ಅನ್ಕೊಂಡಿದ್ದು.
ಹೇಳಿ ಹೇಳಿ ಹೇಳಿ.
ಹಾಂ.
ಅಲ್ಲಿ ನೋಡಿ, ನೀವು ಮನೇಲಿ ತಗೊಂಡ್ರೆ, ಬೆಂಗಳೂರಿನಲ್ಲಿ ನೀವು ಮನೆ ತಗೊಂಡ್ರೆ 30-40 ಸೈಟ್ ಅಂತ ಹೇಳಿದ್ರೆ 1200 ಸ್ಕ್ವೇರ್ ಫೀಟು.
ಸೊ ಹ್ಮ್ ಹ್ಮ್ ಹೌದು ಹೌದು.
ಇದು 1 ಏಕರ್ ಅಂದ್ರೆ 43,000 ಸ್ಕ್ವೇರ್ ಫೀಟು,
ಹೌದು ಹೌದು ಹೌದು, ತುಂಬ. ಆ್ಯಂಡ್ ಬೆನಿಫಿಟ್ಸ್ ಸರ್, ಬೆನಿಫಿಟ್ಸ್ ಈಗ ಬಂದು ನೋಡಿ ನಮಗೆ ಸಿಗೋ ಬೆನಿಫಿಟ್ಸ್, ಹೆಲ್ತ್ ಎಸ್ಪೆಷಲಿ.
40 ಪಟ್ಟು ಜಾಸ್ತಿ. ಹೌದೌದು, ಹಾ ಹೌದು,
ಒಳ್ಳೆ ಡಿಸಿಷನ್ ತೊಗೊಂಡಿದ್ದೀನಿ ಅಂತ ಡೆಫಿನೆಟ್ಲಿ ಅನ್ನಿಸ್ತು.
ಖಂಡಿತ. ಅದು ಅದೇ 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 ಇಂಪಾರ್ಟೆಂಟ್.
ಹ್ಮ್.
ಅದೇ ನಿಮ್ ತೀರ್ಮಾನ ನಿಮ್.
ಹೌದು, ಯಾಕೆಂದ್ರೆ ನಮಗೂ ಗೊತ್ತಿರಲಿಲ್ಲ, ಗೊತ್ತಿದೆ ಅಂತ ನಾನು ಹೇಳಕ್ ಹೋಗಲ್ಲ, ಗೊತ್ತಿರಲಿಲ್ಲ. ಅಲ್ಲಿ ತಗೋಬೇಕು ಅನ್ಕೊಂಡಿದ್ದು, ಅಲ್ಲಿ ತಗೊಂಡಿದ್ದಿದ್ರೆ ಬ್ಯಾಡ್ ಡಿಸಿಷನ್ ಆಗ್ತಿತ್ತು.
ಹ್ಮ್
ಇಲ್ಲಿ ತಗೊಂಡಿದ್ರಿಂದ ಒಳ್ಳೆ ಡಿಸಿಷನ್.
ಒಳ್ಳೇದಾಯ್ತು. ಮತ್ತೆ ನೀವು ಏನೇ ಟೈಮ್ನಲ್ಲಿ ಇನ್ನೂ ಬೇರೆ ಬೇರೆ ವೈರಲ್ಗಳು ಬಂದು, ಕರೋನಾ ಅಂತ ವೈರಲ್ ಬಂದಾಗ ಅಲ್ಲಿ ಎಲ್ಲ ಲಾಕ್ಡೌನ್ ಸೀಲ್ ಡೌನ್ ಆಗೋ ಬದಲು ಆರಾಮಾಗಿ ಇಲ್ಲಿ ಬಂದ್ಬಿಡಿ, ಆರಾಮಾಗಿರಿ.
ಹ್ಮ್ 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 ಹ್ಮ್. ಹೌದು ಹೌದು. ಹಾಂ.
ಅಂದ್ರೆ ನೋಡಿ, ನಮ್ಮ ಕುವೆಂಪು ಹೇಳ್ತಾರೆ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತು ಉಳುವುದನ್ನು ಬಿಡುವುದೇ ಇಲ್ಲ.
ಹ್ಮ್ ಹ್ಮ್
ಕರೋನಾ ಬಂದಾಗ ಎಲ್ಲ ದೇವಾನು ದೇವತೆಗಳು ದೇವಸ್ಥಾನಕ್ಕೂ ಬಾಗಿಲಾಕ್ಬಿಟ್ಟಿದ್ರು, ಹೌದಾ?
ಹ್ಮ್ ಹ್ಮ್. ಹೌದು ಹೌದು.
ಅದಕ್ಕೆ ನಾನು ಹೇಳೋದು, ಅನ್ನ ದೇವರ ಮುಂದೆ ಅನ್ಯ ದೇವರಿಲ್ಲ ಅಂತ.
ಹ್ಮ್.
ಅನ್ನ ದೇವ್ರಿಗೆ ಯಾರು ಬಾಗ್ಲಾಕಿದ್ರ?
ಇಲ್ಲ, ಯಾರು ಹೇಳಿ.
ಕೃಷಿ ಮಾಡಬೇಡಿ ಅಂತ ಯಾರಾದ್ರೂ ಹೇಳಿದ್ರ? ಇಲ್ಲ. ಅದು ನಿಂತಿದ್ರೆ ಏನಾಗೋದು?
ಹ್ಮ್ ಹ್ಮ್ ಹ್ಮ್
ಎಲ್ಲವೂ ನಿಂತೋಗೋದು. ನೋಡಿ, ಸರಾಯಿನೂ ನಿಂತೋಯ್ತು, ದೇವ್ರ ದೇವಸ್ಥಾನಗಳು ನಿಂತೋದು, ಎಲ್ಲಾ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ನಿಂತೋಯ್ತು.
ಹ್ಮ್ ಹ್ಮ್.
ಕೃಷಿ ನಿಲ್ಲಿಲ್ಲ.
ನಿಂತಿಲ್ಲ, ಇಲ್ಲ.
ಅದಕ್ಕೆ ಯಾವುದೇ ಕಾರಣಕ್ಕೂ ಕೃಷಿ ನಿಲ್ಲಲ್ಲ.
ಹ್ಮ್
ಯಾಕೆಂದ್ರೆ past
hmm. Present, future.
agriculture, present agriculture, future agriculture, our culture is agriculture.
Hmm. Agriculture, future agriculture. ಹೌದು. Agriculture, ಹೌದು ಸರ್.
ನಮ್ಮ ದೇಶದ ಕಲ್ಚರ್ ಯಾವುದು?
ಅಗ್ರಿಕಲ್ಚರ್.
ಅಗ್ರಿಕಲ್ಚರ್.
ಹ್ಮ್ ಹ್ಮ್
ಅಗ್ರಿಕಲ್ಚರ್ ಮುಂದೆ ಬೇರೆ ಯಾವ ಕಲ್ಚರು ಇಲ್ಲ.
ಹ್ಮ್ ಇಲ್ಲ.
ಅದಕ್ಕೆ ಹೇಳೋದು ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಇವ್ರು ಬರೀ ಎಲುಬು ಮಾಡಿ ಇಟ್ಟಿದ್ದಾರೆ,
ಹ್ಮ್. ಬೆನ್ನಲ್ಲಿ ಬ್ಯಾಕ್ ಬೋನ್.
ಬೆನ್ನು, ಬ್ಯಾಕ್ ಬೋನ್ ಅಂತಾರ.
ಹ್ಮ್ ಹ್ಮ್.
ಅಂದ್ರೆ ಬರೀ ಬೋನ್ ಮಾಡ್ಬಿಟ್ಟಿದ್ದಾರೆ ಇವರು. ಬೋನ್ ಮಾಡಬೇಡಿ.
ಹಾಂ. ಹ್ಮ್
ಹಾಗೆ ಸರ್ಕಾರನೂ ಅಷ್ಟೇ, ರೈತನ ಕಡೆಗಣಿಸ್ಬೇಡಿ.
ಹ್ಮ್
ರೈತನ ಕಡೆಗಣಿಸಿದ್ರೆ ಅದಕ್ಕೆ ದೊಡ್ಡ ಬೆಲೆ ತೆತ್ತಬೇಕಾಗ್ತದೆ. ಅದರಿಂದ ಪ್ರತಿಯೊಬ್ಬರು ರೈತರು ಬರೋರ್ಗೆ ಸಪೋರ್ಟ್ ಮಾಡಿ. ಆಮೇಲೆ ಯಾವ್ದ್ಯಾವ್ದೋ ಬೆಳೆಗಳಿಗೆ ಯಾವ್ದ್ಯಾವ್ದೋ ಗೊಬ್ಬರಕ್ಕೆ ಸಬ್ಸಿಡಿ ಕೊಡೋ ಬದಲು ಈ ರೀತಿ ಯಾರು ಫರ್ಟಿಲೈಸರ್ ಕೆಮಿಕಲ್ ಬರೀ ಮಾಡ್ದೇನೆ ಆರ್ಗಾನಿಕ್ ಕಾರ್ಬನ್ ಕ್ರೆಡಿಟ್ ಯಾರಿಗೆ ಬರಬೇಕು? ನಿಮಗೆ ಬರ್ಬೇಕು ಈಗ. ಯಾಕೆಂದ್ರೆ ಇಷ್ಟೆಲ್ಲ ಮರ ಇರೋದ್ರಿಂದ ಇಲ್ಲಿ ಒಂದು 20, 25, 30 ಸಾವಿರ ಗಿಡ ಇದೆ.
ಹ್ಮ್. ಹಾಂ.
ಈ 30,000 ಗಿಡದ ಆರ್ಗಾನಿಕ್ ಕ್ರೆಡಿಟ್ ಯಾರಿಗೆ ಬರ್ಬೇಕು? ಗೌರ್ಮೆಂಟ್ ನಮಗ್ ಕೊಡ್ಬೇಕು.
ಹೌದು.
ಯಾಕೆಂದ್ರೆ ನಾವಿಲ್ಲಿ ಕೆಮಿಕಲ್ ಹಾಕಿಲ್ಲ, ಫರ್ಟಿಲೈಸರ್ ಹಾಕಿಲ್ಲ, ಇಷ್ಟೆಲ್ಲ ಬರ್ತದೆ.
ನಿಮಗೆ ಹೌದು,
ಇದನ್ನ ಇಂಥದನ್ನ ಗುರುತಿಸಿ ಸರ್ಕಾರ ಪರಿಹಾರ ಕೊಟ್ಟಾಗ ನಾವೇನಾದ್ರು ಒಂದು ಮಾಡ್ಬೋದು.
ಡೆಫಿನೆಟ್ಲಿ.
ಯಾಕೆ ನಿಮ್ಮ ಮನೇಲಿ ಶ್ರೀಮತಿ ಸಪೋರ್ಟ್ ಹೆಂಗಿದೆ? ಶ್ರೀಮತಿ ಸಪೋರ್ಟ್ ಹೆಂಗಿದೆ ಅದು ಬೇಕಲ್ಲ.
ತುಂಬ ತುಂಬ.
ಯಾಕೆಂದ್ರೆ ಅವ್ರ ಸಪೋರ್ಟ್ ಇಲ್ದಿದ್ರೆ ನಾವೇ.
ಹೌದು ಹೌದು. ಸೊ ಅವ್ರುವೇ ನಂತರನೇ ಅಲ್ಲ, ಫಸ್ಟ್ ಕೈ ಹಾಕ್ಬೇಕಾದ್ರೆ ನಮ್ಗೆ ಏನು ಗೊತ್ತಿರ್ಲಿಲ್ಲ.
ಹಾ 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 ಯಾಕೆಂದ್ರೆ ಕೆಲವು
ಸೊ ನಾವೆಲ್ಲ ಬ್ಯಾಂಗ್ಳೂರಲ್ಲೇ ಇದ್ದಿದ್ದು ಮುಂಚೆಯಿಂದನು, ಅಂದ್ರೆ ಮೈಸೂರಲ್ಲಿ ಇದ್ದಿದ್ದು, ಕೆಲ್ಸಕ್ಕಲ್ಲಿ ಹೋಗಿದ್ದು 15 ವರ್ಷ ಆಯ್ತು.
ಹಾ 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 ಹಾ
ಸೊ ಬೇಡ ಅಂತಾನೆ ಅನ್ಕೊಂಡಿದ್ವಿ. ಸೊ ಒಂದ್ಸರಿ ಹಾಕಿ ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ ನೋಡಾದ್ಮೇಲೆ ತುಂಬಾ ಖುಷಿ ಆಗ್ತಾ ಇದೆ.
ಹಾ ಹಾ ಹಾ
ಅಂಡ್ ಕಂಟಿನ್ಯೂ ಮಾಡ್ಬೇಕಂತನೂ ಡಿಸೈಡ್ ಆಗೋಗಿದೆ.
ಮಾಡಿ ಮಾಡಿ ಮಾಡಿ.
ಹಾಂ, ಸೊ ಹ್ಮ್ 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 ಡೆಫಿನೆಟ್ಲಿ ಸರ್.
ನಾವಂತೂ ನಿಮ್ ಜೊತೆಲಿ ಯಾವಾಗ್ಲೂ ಇರ್ತೀವಿ, ನೀವೇನ್ ಚಿಂತೆ ಮಾಡಬೇಡಿ.
ಅಂಡ್ ನಿಮ್ದು ಗೈಡೆನ್ಸ್ ಇಂದನೇ ನಮಗೆ ಎಲ್ಲ ಗೊತ್ತಾಗಿರೋದು.
ನೀವೇ ಖಂಡಿತ ಖಂಡಿತ. ಇದು ನೋಡಿ, ನಾವ್ ಇವತ್ತು ಇಲ್ಲಿ
ಸರ್ಗೆ ನಮ್ ಎಲ್ಲರೂ ಇದು ಮಾಡ್ಬೇಕು.
ಇರ್ತೀವಿ, ಇನ್ನೊಂದ್ ಸ್ವಲ್ಪ ದಿನದಲ್ಲಿ ನಾವೆಲ್ಲ ಹೋಗ್ತೀವಿ. ಆದ್ರೆ ಹೋಗುವಾಗ ಏನ್ ಮಾಡ್ಬಿಟ್ಟು ಹೋದೆ ಅನ್ನೋದು ಮುಖ್ಯ ಅಲ್ವಾ? ಮಿನಿಸ್ಟರ್ ಆಗಿ ಖಂಡಿತ ಖಂಡಿತ ನಾವು ಇರ್ತೀವಿ, ನೀವೇನ್ ಚಿಂತೆ ಮಾಡ್ಬೇಡಿ, ನಾವು ಯಾವಾಗ ನಿಮ್ ಜೊತೆ ಇರ್ತೀವಿ.
ಡೆಫಿನೆಟ್ ಸರ್, ನಿಮ್ ಗೈಡೆನ್ಸ್ ಕಂಟಿನ್ಯೂ ಆಗ್ಲೇಬೇಕು. ಹಾಂ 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 ಹ್ಮ್ ಹ್ಮ್ ಹ್ಮ್
ನೀವೊಂದು ಒಳ್ಳೇದ್ ಮಾಡಿ. ಯಾಕೆಂದ್ರೆ ನಾವು ಈ ತರ ಎಲ್ಲ ಜನಕ್ಕೆ ತಿಳುವಳಿಕೆ ಹೇಳ್ಬೇಕು ಮಾಡ್ಬೇಕು ಅಂತ ನಾವು ಒಂದು ಡ್ರೀಮ್ ಇದು.
ಹ್ಮ್ ಓಕೆ. ಹ್ಮ್
ಈಗ ನೀವೇ ಬಂದಿದ್ದೀರಾ ಅಂದಾಗ ನಾವು
ಹ್ಮ್ ಹ್ಮ್ ಹ್ಮ್
ಅದನ್ನ ಫುಲ್ಫಿಲ್ ಮಾಡ್ಲೇಬೇಕು. ನಾವೆಲ್ಲ ಸೇರಿ ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡೋಣ.
ಹಾಂ ಸರ್.
ಹಾಸ್ಪಿಟಲ್ಗಳ ಸಂಖ್ಯೆ ಕಮ್ಮಿ ಆಗಲಿ, ಜನರ ಆರೋಗ್ಯ ವೃದ್ಧಿ ಆಗಲಿ. ಆರೋಗ್ಯವಾದ ಜನರಿಂದಾನೇ ಆರೋಗ್ಯವಾದ ದೇಶ.
ಹ್ಮ್
ರೋಗಿಷ್ಠರಿರೋ ದೇಶ ಆರೋಗ್ಯಕರವಾಗಿರಕ್ಕೆ ಸಾಧ್ಯ ಇಲ್ಲ.
ಎಲ್ಲ
ಹೆಚ್ಚು ಡಾಕ್ಟರ್ಗಳಿದ್ದಷ್ಟು ಅಲ್ಲಿ ರೋಗ ರುಜಿನ ಜಾಸ್ತಿ.
ಜಾಸ್ತಿ.
ಎಲ್ಲಿ ರೋಗ ರುಜಿನ ಡಾಕ್ಟರ್ಗಳು ಎಲ್ಲಿ ಕಡಿಮೆ ಇರ್ತಾರೋ ಆ ದೇಶ ಸಮೃದ್ಧಿಯಾಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಳ್ಳೇದಾಗ್ಲಿ, ನೀವು ಮುಂದುವರಿರಿ, ನಾವು ಇರ್ತೀವಿ ನಿಮ್ಮ ಜೊತೆಲಿ.
ಡೆಫಿನೆಟ್ಲಿ ಸರ್.